ಇವತ್ತು ಕೊಪ್ಪ ತಾಲೂಕಿನಲ್ಲಿ ಬ್ಲಾಕ್ ಅಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮ ಬಹಳ ಸಂತೋಷದಿಂದ ನಾನು ಇಲ್ಲಿಗೆ ಆಗಮಿಸಿದ್ದೆ. ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಕುಕ್ಕುಡಿಗೆ ರವೀಂದ್ರಣ್ಣ ಅವರು ಒಬ್ಬ ಸಭ್ಯ ಸರಳ ವ್ಯಕ್ತಿಯಾಗಿ ಜನಸಾಮಾನ್ಯರಲ್ಲಿ ಜೊತೆಗೂಡಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಇವತ್ತಿಗೂ ಹೇರೂರು ಗ್ರಾಮ ಪಂಚಾಯಿತಿ ಏನಿದೆ ಆ ವ್ಯಾಪ್ತಿ ಒಳಗಡೆ ಅವರ ಒಂದು ಹಿಡಿತವನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದಾರೆ. ಆದ್ದರಿಂದ ಈ ಕೊಪ್ಪ ತಾಲೂಕಲ್ಲಿ ಏನು ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಹಿಂದೆ ಸುಧೀರ್ ಕುಮಾರ್ ಮುರಳ್ಳಿ ಅವ್ರು ಕೆಲಸ ಮಾಡಿದ್ದಾರೆ, ಶೋಭಿತ್ ಅವ್ರು ಕೆಲಸ ಮಾಡಿದ್ದಾರೆ, ನಾಗೇಶಣ್ಣ ಕೆಲಸ ಮಾಡಿದ್ದಾರೆ, ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆದರೂ ಅವರ ಏನು ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರೆ, ಹಾಗೆ ಅವ್ರನ್ನೆಲ್ಲ ಕೂಡಿಸ್ಕೊಂಡು ಏನು ಭಿನ್ನಾಭಿಪ್ರಾಯನ ಇಟ್ಕೊಳ್ದೇನೆ ಮನಸ್ಸಿನಲ್ಲಿ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮುಂದಿನ ದಿನಗಳಲ್ಲಿ ಯಾವುದೇ ಚುನಾವಣೆ, ಸೊಸೈಟಿ ಚುನಾವಣೆಗಳ ಬರಲಿ, ಎಲ್ಲದರಲ್ಲೂ ಎಲ್ಲರನ್ನೂ ಒಟ್ಟುಗೂಡಿ ಕೆಲಸ ಮಾಡುವಂಥ ಜವಾಬ್ದಾರಿಯನ್ನು DK Shivakumar ಅವರು, ಸಿದ್ದರಾಮಯ್ಯನವರು, ರವೀಂದ್ರ ಕುಕ್ಕುಡ್ಗಿಯವರು ಕೊಟ್ಟಿದ್ದಾರೆ. ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ತಾರೆ ಅಂತ ನನಗೆ ತುಂಬ ಭರವಸೆ ಇದೆ. ನಮ್ಮ ಏನು ಅವರು ಏನಾದರೂ ನಮ್ಮನ್ನು ಸಲಹೆಯನ್ನು ಕೇಳಿದ್ರೆ ನಾವು ಸಹ ಅವರಿಗೆ ಸಲಹೆಯನ್ನು ಕೊಟ್ಟು ನಮ್ಮ ಸಹಕಾರವನ್ನು ಕೊಟ್ಟು ಕೆಲಸ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ.
ಕಾರ್ಯಕ್ರಮ ಹೊಸತೇನಿಲ್ಲ, ಕಾಂಗ್ರೆಸ್ ಭಾಳಷ್ಟು ವರ್ಷದ ಇತಿಹಾಸ ಇರುವಂಥ ಪಕ್ಷ. ಇದಕ್ಕೆ ಎಲ್ಲ ತಾಲೂಕಿನ 109 ಬೂತ್ ಲೆವೆಲಲ್ಲೂ ಕಾರ್ಯಕರ್ತರ ಪಡೆ ಇದೆ. ಹಾಗಾಗಿ ಪಕ್ಷ ಸಂಘಟನೆ ಏನು ಭಾರಿ ದೊಡ್ಡ ಕೆಲಸ ಏನಿಲ್ಲ, ಅದು ಚೆನ್ನಾಗಿ ಮುಂದೆ ನಡೆಸ್ಕೊಂಡು ಹೋಗುವಂಥ ಜವಾಬ್ದಾರಿ ಮಾತ್ರ ನನಗಿದೆ. ಅದನ್ನ ನಾವು ನಡೆಸ್ಕೊಂಡು ಹೋಗ್ತೀವಿ.
ಮುಂದಿನ ದಿನಗಳಲ್ಲಿ ತಾಲೂಕ್ ಪಂಚಾಯತ್ ಮತ್ತು TPZP election ಅದಕ್ಕೆ ತಯಾರಿ.
ಇಲ್ಲ, ಅದಕ್ಕೆಲ್ಲ ಥರ ಸಿದ್ಧತೆ ಮಾಡ್ತೀವಿ. ಯಾವುದೇ ಎಲೆಕ್ಷನ್ ಬಂದರೂ ನಮ್ಮ ಸಿದ್ಧತೆ ರೆಡಿ ಇರ್ತದೆ, ಆ ಥರ ಸಂಘಟನೆ ಮಾಡ್ತೀವಿ ನಾವು.